ಓ, ಪೂಜಾ ಕಾಲ್ ಮಾಡ್ತಿದ್ದಾಳೆ. ಹಲೋ.
ಹಲೋ ರೀ, ಏನು ಮಾಡ್ತಿದ್ದೀರಾ? ಚೆನ್ನಾಗಿದ್ದೀರಾ?
ನಾನು ಹೆಂಗಿದ್ರೆ ನಿನಗೇನು?
ಯಾಕ್ರಿ ಹಂಗಂತೀರಾ?
ಮತ್ತಿನ್ನೇನು ಪೂಜಾ, ಹೋಗಿ ಎಷ್ಟು ದಿನ ಆಯಿತು. ಇಲ್ಲಿ ನಾನು ಒಂಟಿ ಇದ್ದೀನಿ ಅಂತ ನಿನಗೆ ಗೊತ್ತಾಗಲ್ವಾ? ನನ್ನ ಬಗ್ಗೆ ಪ್ರೀತಿನೇ ಇಲ್ಲ ನಿನಗೆ. ಒಂದು ಕಾಲ್ ಆದರೂ ಮಾಡ್ತೀಯಾ? ಬಿಡು, ಅಲ್ಲಿಗೆ ಹೋದ್ಮೇಲೆ ಮರ್ತ್ಬಿಟ್ಟಿದ್ದೆ ನನ್ನ.
ಅಯ್ಯೋ, ಯಾಕೆ ಹಂಗಂತೀರಾ? ಇಲ್ಲಿ ಮನೇಲಿ ಎಲ್ಲರೂ ಇರ್ತಾರಲ್ವಾ, ಜೊತೆಲೇ ಇರ್ತೀನಲ್ವಾ, ಏನೂ ಸರಿಯಾಗಿ ಮಾತಾಡೋಕ್ಕಾಗಲ್ಲ, ಅದಕ್ಕೆ ಸುಮ್ಮನೆ ಆಗ್ತಿದೆ ಅಷ್ಟೇ.
ಎಲ್ಲಿ ದಿನಕ್ಕೆ ಒಂದ್ಸಲನೂ ಕಾಲ್ ಮಾಡಲ್ಲ, ನಾನಾಗ ನಾನೇ ಮಾಡಬೇಕು. ಇಲ್ಲಿಗೆ ಬರೋಕ್ಕೆ ಮನಸ್ಸಿಲ್ಲ ಅನ್ಸುತ್ತೆ ನಿನಗೆ.
ಅಯ್ಯೋ, ಹಂಗೆಲ್ಲ ಏನೂ ಇಲ್ಲ ರೀ, ಯಾಕೆ ಏನೇನೋ ಅನ್ಕೋತೀರಾ? ಇವಾಗ ಅದಕ್ಕೆ ಕಾಲ್ ಮಾಡಿದೆ, ನನಗೂ ನಿಮ್ಮನ್ನು ತುಂಬ ನೋಡ್ಬೇಕು ಅನಿಸ್ತಿದೆ, ಅದಕ್ಕೆ ಕಾಲ್ ಮಾಡಿದೆ. ಬನ್ನಿ, ಊರಿಗೆ ಬರ್ತೀನಿ. ಮನೇಲಿ ಎಲ್ಲರಿಗೂ ಹೇಳಿದ್ದೀನಿ, ಹೋಗ್ತೀನಮ್ಮ ಬಿಡು, ಸೀಮಂತಮ್ಮ ಆದ್ಮೇಲೆ ಬರ್ತೀನಲ್ಲ ಅಂತ. ಬನ್ನಿ, ಕರ್ಕೊಂಡೋಗಿವ್ರಿ.
ಹಾಂ, ಸದ್ಯ ಇವಾಗಾದರೂ ಅನ್ನಿಸ್ತಲ್ಲ. ಎಲ್ಲಿ ನನ್ನ ಮರ್ತ್ಬಿಟ್ಟು ಅಲ್ಲೇ ಇದ್ಬಿಡ್ತೀಯೇನೋ ಅಂದ್ಕೊಂಡೆ. ಸರಿ, ಇವಾಗಲೇ ಬರಲಾ?
ಇವತ್ತು ಬಂದರೆ ನಾಳೆ ಹೋಗೋಣ.
ಅಯ್ಯೋ, ಉಳ್ಕೊಳಕ್ಕಾಗಲ್ವಲ್ಲ, ಬಂದಿಂಗೆ ಕರ್ಕೊಂಬಂದ್ಬಿಡ್ತೀನಿ.
ಹಾಗಾದರೆ ನಾಳೆ ಬನ್ನಿ, ರೆಡಿ ಆಗಿರ್ತೀನಿ, ಬೇಕಾದರೆ ಬಂದು ಕರ್ಕೊಂಡು ಹೋಗಿವ್ರಿ.
ಓ ಹೌದಾ, ಸರಿ ಬಿಡು, ಆಯಿತು ಬರ್ತೀನಿ.
ಸರಿ ರೀ, ನಾನು ನಿಮ್ಮನ್ನು ತುಂಬ ಮಿಸ್ ಮಾಡಿಕೊಂಡೆ, ಏನು ಬೇಜಾರು ಮಾಡ್ಕೋಬೇಡಿ. ನಾಳೆ ಬನ್ನಿ ಬೆಳಿಗ್ಗೆನೆ, ಹೋಗೋಣ ಆಯಿತಾ?
ಸರಿ ಸರಿ, ಬರ್ತೀನಿ.
ಯಾಕೆ ಮನೇಲೇ ಇದ್ದೀರಾ, ಆಫೀಸ್ಗೆ ಹೋಗಿಲ್ಲ?
ಹಾಂ, ಹೊರಡ್ಬೇಕಿವಾಗ.
ಹೌದಾ, ಸರಿ ಸರಿ, ಹಾಗಿದ್ರೆ ನಾಳೆ ಬನ್ನಿ, ಬರ್ತೀನಿ. ಫೋನ್ ಇಡ್ಲಾ? ಇವತ್ತೊಂದಿನ ಮನೆಯವ್ರ ಜೊತೆ ಕೂತ್ಕೊಂಡು ಚೆನ್ನಾಗಿ ಮಾತುಕತೆ ಆಡ್ಕೊಂಡ್ಬರ್ತೀನಿ.
ಹ್ಞೂ ಸರಿ ಸರಿ ಆಯಿತು, ಹುಷಾರು.
ಹಾಂ, ಅತ್ತೆ ಹೇಗಿದ್ದಾರೆ?
ಹಾಂ ಹಾಂ ಚೆನ್ನಾಗಿದ್ದಾರೆ. ಬಾ, ನಾಳೆ ಬರ್ತೀಯಲ್ಲ.
ಹ್ಞೂ ಸರಿ ರೀ, ಆಯಿತು, ಇಡ್ಲಾ?
ಹಾಂ, ಓಕೆ ಓಕೆ, ಬಾಯ್. ನಾಳೆ ಬೇಗನೆ ರೆಡಿಯಾಗಿರು, ಬಂದು ತುಂಬ ಹೊತ್ತು ಇರೋಕ್ಕಾಗಲ್ಲ, ಕರ್ಕೊಂಡು ಬಂದ್ಬಿಡ್ತೀನಿ, ಓಕೆನಾ? ಮನೆಯವ್ರಿಗೆಲ್ಲ ಹೇಳ್ಬಿಡು, ಆಮೇಲೆ ಇರು ಇರು ಅಂತ ತುಂಬ ಫೋರ್ಸ್ ಮಾಡ್ತಾರೆ, ಇರೋಕ್ಕಾಗಲ್ಲ. ನೀನು ರೆಡಿ ಇರು, ಬಂದು ಕರ್ಕೊಂಬಂದ್ಬಿಡ್ತೀನಿ, ಓಕೆನಾ? ಎಲ್ಲರಿಗೂ ಹೇಳು ನಾಳೆ ಹೋಗ್ತೀನಿ ಬರ್ತಾರೆ ಅಂತ, ಉಳ್ಕೊಳಕ್ಕಾಗಲ್ಲ ಅಂತ ಹೇಳು, ಓಕೆನಾ?
ಹಾಂ ಸರಿ ಸರಿ, ಬನ್ನಿ.
ಅಮ್ಮ ಅಮ್ಮ.
ಹಾಂ ಹೇಳಪ್ಪ, ಏನಾದರೂ ಬೇಕಾ?
ಇಲ್ಲಮ್ಮ, ಏನಿಲ್ಲ, ಪೂಜಾ ಕಾಲ್ ಮಾಡಿದ್ಲು.
ಕಾಲ್ ಮಾಡಿದ್ಲಾ?
ಹಾಂ.
ಏನಂತೆ?
ಅದೇ ಅಮ್ಮ, ಬರ್ತೀನಿ ಬನ್ನಿ ಕರ್ಕೊಂಡೋಗಿ ಅಂತಂದ್ಲು.
ಹೌದಾ?
ಹೌದಮ್ಮ.
ಅಯ್ಯೋ, ಯಾಕೋ ಕರಿತೀಯಾ? ಅವಳು ಬೇಜಾರು ಮಾಡ್ಕೊಂಡು ಬಂದ್ರೆ ಆಮೇಲೆ ಇರಲಿ ಬಿಡು, ಅವಳಿಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಇರಲಿ. ನೀನ್ಯಾಕೆ ಸುಮ್ಮ ಫೋರ್ಸ್ ಮಾಡಿ ಕರಿತೀಯಾ? ಅವಳೇನಾದರೂ ಅನ್ಕೊಳಲ್ವಾ, ಇರೋಕೆ ಬಿಡಲ್ಲ ಹಿಂಗೆ ಕರೀತಾರಲ್ಲ ಅಂತ? ಯಾಕೆ ಕಾಲ್ ಮಾಡಂಗೆ ಕರಿತೀಯಾ? ನಾನು ನಿಂಗೆ ಹೇಳ್ದೆ ತಾನೇ ನೆನ್ನೆನೆ, ಅವಳು ಇಷ್ಟಂಗೆ ಬಿಟ್ಬಿಡು, ಅವಳಿಗೆ ಅಲ್ಲೇ ಇಷ್ಟ ಇರಲಿ ಅಂತ.
ಅಯ್ಯೋ ಇಲ್ಲಮ್ಮ, ಅವಳಾಗ ಅವಳೇ ಕಾಲ್ ಮಾಡಿದ್ಲು, ಅವಳೇ ನಾನು ಬರ್ತೀನಿ ಕರ್ಕೊಂಡೋಗಿ ಅಂತಂದ್ಲು.
ಹೌದಾ? ನೀನು ಹೇಳ್ಬೇಕಿತ್ತು, ಇರು ಪರವಾಗಿಲ್ಲ ನೀನು ಖುಷಿಯಾಗಿ, ನಿನ್ಗಲ್ಲೇ ಇಷ್ಟ ಅಲ್ವಾ ಇರು ಅಂತ ಹೇಳ್ಬೇಕಿತ್ತು. ಅವಳು ಪಾಪ ಅವ್ರು ಏನು ಅನ್ಕೋತಾರೋ, ನಮ್ಮ ಅತ್ತೆ ನಮ್ಮ ಗಂಡ ಎಲ್ಲ ಏನು ಅನ್ಕೋತಾರೋ ಅನ್ನೋ ಭಯದಲ್ಲಿ ಹಿಂಸೆಯಿಂದ ಬರಬಾರ್ದಲ್ವಾ, ಆ ರೀತಿ ಅನ್ಕೊಂಡು ಹೇಳಿರ್ಬೋದೇನೋ. ನೀನು ಬೇಡ ಇರು ಪರವಾಗಿಲ್ಲ ಅಂತ ಹೇಳ್ಬೇಕು ತಾನೇ. ಅವಳು ಬೇಜಾರು ಮಾಡ್ಕೊ ಬರೋದು ಇಷ್ಟನಾ ನಿನಗೆ? ಅವಳಿಗೆ ಅಲ್ಲಿ ಖುಷಿ ಇದ್ರೆ ಇರಲಿ ಬಿಡು, ಯಾಕೆ?
ಅಯ್ಯೋ ಇಲ್ಲಮ್ಮ, ಖುಷಿ ಖುಷಿಯಿಂದಾನೇ ಬರ್ತೀನಿ ಅಂದ್ಲು. ನಿಮ್ಮನ್ನ ಮಿಸ್ ಮಾಡ್ಕೋತಿದ್ದೀನಿ, ನಾನು ಬರ್ತೀನಿ ಅಂತಂದ್ಲು.
ಹೌದಾ? ಆದರೂ ನೀನು ಹೇಳ್ಬೇಕಿತ್ತಲ್ವಾ, ಅವಳೇನೋ ಏನಾದರೂ ಅನ್ಕೋತೀರೇನೋ ಅಂತ ಹಂಗಂದಿರ್ತಾಳೆ, ನಿನ್ಗಾರು ಬುದ್ಧಿ ಬೇಡವಾ?
ಅಯ್ಯೋ ಬಿಡಮ್ಮ, ಹಂಗೇನಿಲ್ಲ, ಬರಲಿ. ಆಮೇಲೆ ಮತ್ತೆ ಸೀಮಂತ ಮುಗಿಸ್ಕೊಂಡೋದ್ರೆ ಇನ್ನು ಬರೋದೇ ಒಂದು ವರ್ಷ ಆಗುತ್ತಲ್ವಾ, ಇರಲಿ ಬಿಡು ಸೀಮಂತ ಆಗೋ ತನಕ. ಇವತ್ತೇ ಬನ್ನಿ ಅಂದ್ಲು, ನಾನಿವಾಗ ಆಫೀಸ್ಗೆ ಹೋಗ್ಬೇಕು, ಅದಕ್ಕೆ ನಾಳೆ ಬೆಳಗ್ಗೆನೇ ರೆಡಿಯಾಗಿರು ಬಂದು ಕರ್ಕೊಂಬರ್ತೀನಿ ಅಂತ ಹೇಳಿದ್ದೀನಿ.
ಆದರೂ ಪುಟ್ಟ, ಅವಳು ಬೇಜಾರು ಮಾಡ್ಕೋತಾಳೇನೋ ಅಂತ.
ಏ ಬಿಡಮ್ಮ, ಏನಿಲ್ಲ, ಖುಷಿಯಿಂದಾನೇ ಬರ್ತಾಳೆ. ಸರಿ ಸರಿ, ನಾನಿವಾಗ ಆಫೀಸ್ಗೆ ಹೋಗಬೇಕು, ಕೆಲಸ ಇದೆ, ನೈಟ್ ಬರೋದು ಲೇಟ್ ಆಗುತ್ತೆ. ನಾನು ಹೊರಗಡೆನೇ ತಿನ್ಕೊಂಬರ್ತೀನಿ, ನೀನೇನಾದರೂ ಮಾಡ್ಕೋ ತಿನ್ನು, ಆಯಿತಾ?
ಸರಿನಪ್ಪ. ಆದರೂ ಮತ್ತೆ ಕಾಲ್ ಮಾಡಿ ಕೇಳು. ನೀನು ಖುಷಿಯಿಂದ ಬರ್ತಿಲ್ಲ ಅಂತ ಗೊತ್ತು, ನೀನು ಅಲ್ಲೇ ಖುಷಿಯಾಗಿರೋದಾದ್ರೆ ಅಲ್ಲೇ ಇರು ಅಂತ ಹೇಳು. ಪಾಪ ಅವಳಿಗೆ ಯಾಕೆ ಬೇಜಾರು ಅಂತ ಅಷ್ಟೇ.
ಏ ಇಲ್ಲ, ಸುಮ್ಮನೆ ಇರಮ್ಮ, ಯಾವ ಬೇಜಾರು ಇಲ್ಲ ಏನಿಲ್ಲ, ಖುಷಿ ಖುಷಿಯಿಂದಾನೇ ಬರ್ತಿದ್ದಾಳೆ. ನೀನೇನು ವರಿ ಮಾಡ್ಕೋಬೇಡ, ಖುಷಿಯಾಗೇ ಇರ್ತಾಳೆ.
ಹ್ಮ್, ಸರಿ. ಓ ಗಾಡ್, ಪೂಜಾ ಏನು ಅನ್ಕೊಂಡ್ರು ಮಾಡಕ್ ಬಿಡಲ್ವಲ್ಲೇ ನೀನು. ಇವಾಗ ತಾನೇ ಸಣ್ಣ ಸಣ್ಣದಾಗಿ ನನ್ನ ಮಗನ ತಲೆಯಲ್ಲಿ ನಿನ್ನ ಬಗ್ಗೆ ವಿಷ ತುಂಬ್ತಾ ಇದೆ, ಮತ್ತೆ ಬಂದು ಒಕ್ಕರ್ಸ್ಕೊತಾ ಇದ್ಯಾ? ನನ್ಗೆ ಏನು ಮಾಡಿದ್ರು ಆಗ್ತಾನೇ ಇಲ್ಲ. ಛೇ, ಇವನು ಎಂಟಿ ಎಂಟಿ ಅಂತ ಸಾಯ್ತಾನೆ. ನಿನ್ನ ಅಷ್ಟೆಲ್ಲ ಸೂಕ್ಷ್ಮವಾಗಿ ಹೇಳಿದ್ದೀನಿ ಕಾಲ್ ಮಾಡಬೇಡ ಅಂತ. ಅವಳೇ ಕಾಲ್ ಮಾಡಿದ್ರೆ ತಾನೇ, ಯಾಕೆ ರಿಸೀವ್ ಮಾಡ್ಬೇಕು ಇವನು? ಕೋಪ ಮಾಡ್ಕೊಂಡಿದ್ದಾನೆ, ಕಾಲ್ ರಿಸೀವ್ ಮಾಡಲ್ಲ ಅಂದರೆ ಚೆನ್ನಾಗಿ ಒಂದಾಗ್ಬಿಟ್ಟಿದ್ದಾರೆ. ನಾಳೆ ಕರ್ಕೊಂಬರಕ್ಕೆ ಬೇರೆ ಹೋಗ್ತಿದ್ದಾನೆ. ಛೇ, ನಾನು ಅನ್ಕೊಂಡಿದ್ದ ಪ್ಲ್ಯಾನು ಒಂದು ವರ್ಕೌಟ್ ಆಗ್ತಿಲ್ಲ. ಏನು ಮಾಡೋದು? ಈ ಪೂಜನ್ ಮುಂದೆ ಸೋಲ್ತಾ ಇದ್ದೀನಿ. ಪೂಜಾ ನಿನ್ನ ಸೋಲ್ಸಕ್ ಆಗ್ತಿಲ್ವಲ್ಲ, ಏನು ಮಾಡೋದು? ಹೆಂಗೋ ಅವಳು ಅಲ್ಲೇ ಪರ್ಮನೆಂಟ್ ಆಗಿರೋಂಗೆ ಮಾಡೋಣ ಅಂದರೆ ಮತ್ತೆ ಬಂದು ಒಕ್ಕರ್ಸ್ಕೊತಿದ್ದಾಳೆ. ಇವಾಗ ಇವಾಗ ಅವಳ ಮೇಲೆ ಕೋಪ ಬರ್ತಿತ್ತು ಇವನಿಗೆ. ಇಂಥ ಟೈಮಲ್ಲಿ ಹಿಂಗೆ ಆಗ್ಬಿಡ್ತಲ್ಲ. ಛೇ, ನಿನ್ನೆ ನಾಳೆ ಕಾಲ್ ಮಾಡಿ ಹೇಳ್ಬೇಕಿತ್ತು ಶಿವಕ್ಕೆ ಕಾಲ್ ಮಾಡೋಕ್ಕೆಲ್ಲ ಹೋಗ್ಬೇಡ ಅಂತ. ಅವಳಾಗ ಅವಳು ಕಾಲ್ ಮಾಡಿದ್ರೆ ಇವ್ನು ರಿಸೀವ್ ಮಾಡಲ್ಲ ಅಂತ ನಾನು ಅನ್ಕೊಂಡೆ. ಇಲ್ಲಿ ನೋಡಿದ್ರೆ ಎಲ್ಲ ಉಲ್ಟಾ ಆಗ್ತಿದೆ. ಒಂದು ಮಾತಾಡಿದ್ರೆ ಸಾಕು ಕರ್ಗೋಗ್ತಾನೆ ಈ ಭೂಪ. ಇವರಿಬ್ಬರನ್ನ ದೂರ ಮಾಡೋದು ಹೆಂಗಪ್ಪ? ಆಗ್ತಾನೇ ಇಲ್ಲ. ನಾಳೆ ಇನ್ನು ಮನೆಗೆ ಬಂದರೆ ಮುಗೀತು, ಇನ್ನು ದೂರ ಮಾಡೋದೆಲ್ಲ ಕನಸು. ನಾನೊಂದು ಅನ್ಕೊಂಡ್ರೆ ಇದೊಂದಾಗುತ್ತೆ. ಛೇ, ನನ್ನ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯಿತು. ಏನೇನೋ ಅನ್ಕೊಂಡೆ. ನನ್ನ ಮಗನೂ ಸರಿ ಹೋಗ್ತಿದ್ದ, ಅವಳ ಬಗ್ಗೆ ಕೋಪ ಮಾಡ್ಕೋತಿದ್ದ. ಇಂಥ ಟೈಮಲ್ಲಿ ಮಿಸ್ ಆಗೋಯ್ತಲ್ಲ, ಏನು ಮಾಡೋದು? ಅವಳು ಇಲ್ಲಿಗೆ ಬರ್ದಂಗೆ ತಡಿಬೇಕಲ್ಲ. ಈ ನನ್ನ ಮಗನಿಗೆ ಇಷ್ಟು ಹೇಳಿದ್ರು ಅರ್ಥನೇ ಆಗ್ತಿಲ್ಲ. ಬೇಡ ಬಿಡು ಅಂದ್ರೂ ಕೇಳ್ತಾನೆ ಇಲ್ಲ. ನಾನೇ ಏನಾದರೂ ಮಾಡಬೇಕಲ್ಲ, ಈ ಮನೆಗೆ ಬರಬಾರ್ದವಳು. ಆದರೆ ಹೆಂಗೆ? ಅವನಿಗೂ ಹೇಳೋಕ್ಕಾಗಲ್ಲ, ಇವಳಿಗೂ ಹೇಳೋಕ್ಕಾಗಲ್ಲ. ಏನು ಮಾಡಲಿ? ನಾನು ಅಷ್ಟೊಂದು ಹೇಳಿದ್ದೀನಿ ಅವಳಿಗೆ, ಅಲ್ಲೇ ರಮ್ಮ ಖುಷಿಯಾಗಿರ್ತೀಯ ಅಂತ ನೈಸ್ ಮಾಡಿದ್ದೀನಿ. ಹಂಗೂ ಬಲೆಗೆ ಬೀಳ್ತಿಲ್ಲ ಅವಳು. ನನ್ನ ಮೇಲೆ ಏನಾದರೂ ಡೌಟ್ ಬಂದ್ಬಿಡ್ತಾ, ಅದಕ್ಕೆ ಬರ್ತಿದ್ದಾಳ? ಇಲ್ಲ ಇಲ್ಲ, ಡೌಟ್ ಬರೋಕ್ಕೆ ಹೆಂಗೆ ಸಾಧ್ಯ? ಆ ಥರ ನಡ್ಕೊಂಡಿಲ್ವಲ್ಲ ನಾನು. ಹೆಂಗೋ ಇದು ಒಳ್ಳೆ ಚಾನ್ಸು, ಇಬ್ಬರು ದೂರ ಇದ್ದಾರೆ, ದೂರ ಮಾಡೋಕೆ ಒಳ್ಳೆ ಟೈಮು ಅಂತ ಅಂದ್ಕೊಂಡ್ರೆ ಮತ್ತೆ ಬಂದು ಉಕ್ಕರ್ಸ್ಕೊತಿದ್ದಾಳೆ. ಇಬ್ಬರು ಜೊತೆಲೇ ಇದ್ರೆ ಹೆಂಗೆ ಬೇರೆ ಮಾಡೋಕ್ಕಾಗುತ್ತೆ? ಛೇ, ನಾನು ಅನ್ಕೊಂಡಿದ್ದು ಏನೂ ಆಗಲ್ವಾ? ಇನ್ಮೇಲೆ ಏನೂ ಅಂದ್ಕೊಳ್ಳಬಾರ್ದು ಅನ್ನಿಸ್ತಿದೆ. ಈ ಹಾಳಾದವಳು ಎಳ್ಳಿ ಗುಗ್ಗು ನನ್ನ ಸೋಲ್ಸೋಕ್ಕಾಗ್ಲಿಲ್ವಲ್ಲ. ಎಂತೆಂಥ ಪ್ಲ್ಯಾನ್ಗಳು ಮಾಡಿ ಸಕ್ಸಸ್ ಆಗಿದ್ದೀನಿ, ಇವಳನ್ನ ಮಾತ್ರ ಸೋಲ್ಸೋಕ್ಕಾಗ್ತಿಲ್ಲ. ನನ್ನ ದಾರಿಗೆ ಅಡ್ವಾಗಿದ್ದಾಳೆ. ನಾಳೆ ಬಂದೇ ಬಿಡ್ತಾಳ ಮನೆಗೆ. ದೂರ ಇದ್ದಾಗಲೇ ಬೇರೆ ಮಾಡೋಕ್ಕಾಗಲಿಲ್ಲ, ಇನ್ನು ಮನೆಗೆ ಬಂದರೆ ಏನು ಮಾಡೋಕ್ಕಾಗಲ್ಲ ಅನ್ಸುತ್ತೆ. ಈ ಸ್ವಾತಿ ಬೇರೆ ಅಲ್ಲೋಗಿ ಕೂತಿದ್ದಾಳೆ, ಅವಳು ಬಂದಿಲ್ಲ. ಏನಾದರೂ ಪ್ಲ್ಯಾನ್ ಕೊಡ್ತಿದ್ಲೇನೋ ಅವಳಾಗಿದ್ರೆ. ಇರಲಿ ಬಿಡು, ಏನು ಮಾಡೋಕ್ಕಾಗುತ್ತೆ, ಎಲ್ಲ ನನ್ನ ಹಣೆ ಬರ. ನನ್ನ ಹಣೆಲೇ ಬರ್ದಿಲ್ಲ ಅನ್ಸುತ್ತೆ ಈ ಪೂಜನ್ ಮುಂದೆ ಗೆಲ್ಲೋದು. ಬರೀ ಸೋಲೋದೇ ಆಯಿತು. ಮದುವೆಯಿಂದ ಸ್ಟಾರ್ಟ್ ಆಯಿತು, ಇಲ್ಲಿವರೆಗೂ ಅವಳ ಮುಂದೆ ಸೋಲ್ತಾನೇ ಇದ್ದೀನಿ. ನನ್ನ ಮಗನ ಮುಂದೆ ಚಿಕ್ಕವಳಾಗ್ತಾನೇ ಇದ್ದೀನಿ. ಇದು ಕಂತೇನೆ ಅಲ್ವಾ? ಛೇ, ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕೆಡ್ಸ್ಕೊಂಡು ಸಾಕಾಗ್ಬಿಟ್ಟಿದೆ. ಇನ್ಮೇಲೆ ಆ ಪ್ಲ್ಯಾನು ಮಾಡಲ್ಲ, ಏನು ಮಾಡಲ್ಲ, ಸುಮ್ಮನೆ ಹೆಡ್ಡೇಕು. ಆರಾಮಾಗಿರೋದು ವಾಸಿ ಅನಿಸ್ಬಿಡುತ್ತೆ. ಕರ್ಮ. ಹಾಯ್ ಎಲ್ಲರೂ, ಏನು ಮಾಡ್ತಾಯಿದ್ದೀರಾ? ಈ ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ನಾನು ಏನು ಅನ್ಕೊಂಡ್ರು ಆಗ್ತಾನೇ ಇಲ್ಲ. ಅದಕ್ಕೆ ಇನ್ಮೇಲೆ ಯಾವ ಪ್ಲ್ಯಾನ್ ಮಾಡದೆ ಸುಮ್ಮನೆ ಇದ್ಬಿಡೋಣ ಅಂದ್ಕೊಂಡಿದ್ದೀನಿ. ಏನಂತೀರಾ? ಅದೇ ಸರಿ ಅಲ್ವಾ? ಇನ್ನೇನು ಮಾಡೋಕ್ಕಾಗುತ್ತೆ? ಏನು ಮಾಡಿದ್ರೂ ಆಗ್ತಿಲ್ಲ. ಅದಕ್ಕೆ ನಾನು ಇನ್ಮೇಲೆ ಯಾವ ಪ್ಲ್ಯಾನು ಮಾಡಲ್ಲ, ಏನು ಮಾಡಲ್ಲ. ನನ್ನ ಪಾಡಿಗೆ ನಾನು ಏನಾದರೂ ಆಗಲಿ ಅಂತ ಸುಮ್ಮನೆ ಇದ್ಬಿಡ್ತೀನಿ. ಸರಿ ಅಲ್ವಾ? ಹಾಂ, ಅದೇ ಸರಿ ಅನಿಸ್ತಿದೆ ನನಗೆ. ಇನ್ಮೇಲೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಅವ್ರು ಹೆಂಗಾರು ಇರಲಿ, ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಪ್ಪ. ಏನಂತೀರಾ? ಸರಿ ಅಲ್ವಾ ನಾನು ಯೋಚನೆ ಮಾಡಿರೋದು? ನನಗೆ ಯಾಕೋ ಅದೇ ಸರಿ ಅನಿಸ್ತಿದೆ. ಪ್ಲ್ಯಾನ್ ಮಾಡಿ ಸೋಲೋ ಬದಲು ಸುಮ್ಮನೆ ಇದ್ಬಿಟ್ರೇ ವಾಸಿ. ಈಗ ಎರಡು ಸಲ ಆವಾಗಲೇ ನನ್ನ ಮಗನ ಕೈಲಿ ಸಿಗಾಕೊಂಡು ಚೆನ್ನಾಗಿ ಉಗಿಸ್ಕೊಂಡಿದ್ದೀನಿ. ಇದು ಕೊನೆ ಚಾನ್ಸು. ಮತ್ತೆ ಏನಾದರೂ ತಗ್ಲಾಕೊಂಡ್ರೆ ಮುಗೀತು. ಅದಕ್ಕೆ ಯಾಕೆ ಬೇಕು? ಈ ಸಲ ನಿಜಾನೇ ಹೇಳ್ತಿದ್ದೀನಿ, ನಂಬಿ ನನ್ನ. ಇನ್ನು ಯಾರ ತಂಟೆಗೂ ಹೋಗಲ್ಲ, ಯಾವ ಪ್ಲ್ಯಾನೂ ಮಾಡಲ್ಲ. ನಿಜವಾಗ್ಲೂ ಇದೇ ಸತ್ಯ. ನನ್ನ ಪಾಡಿಗೆ ನಾನು ಇರ್ತೀನಿ.